ಪುಣೆ ವಿರುದ್ಧ ಮೊದಲ ಪಂದ್ಯಕ್ಕೆ ಬುಲ್ಸ್ ತಂಡದಲ್ಲಿ ದೊಡ್ಡ ಬದಲಾವಣೆ, ಮೂರು ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ. ಹೇಗಿರಲಿದೆ ನಮ್ಮ ತಂಡದ playing seven? Playing seven ಸಖತ್ ಇಂಪಾರ್ಟೆಂಟು. ಬುಲ್ಸ್ ಬಲಿಷ್ಠ ತಂಡ ಅಂತ ನಿಮಗೂ ಕೂಡ ಗೊತ್ತು. ಪುಣೆ ಕೂಡ ಸಖತ್ ಸ್ಟ್ರಾಂಗ್ ಆಗಿದೆ. ಅಸ್ಲಾಂ ಇನಾಮ್ದಾರ್ ಇದ್ದಾರೆ, ಸೂಪರ್ ಆದಂಥ ಪ್ಲೇಯರ್ಗಳೆಲ್ಲ ಕೂಡ ಒಂದೇ ಕಡೆ ಇದ್ದಾರೆ. ಆದರೆ ಬುಲ್ಸ್ starting 7 ಹೀಗಿರಲಿದೆ. ಸೆಂಟರಲ್ಲಿ ಆಡ್ತಾರೆ ಆಕಾಶ್ ಶಿಂಡೆ, ಅವರು ನಮ್ಮ ತಂಡದ ಕ್ಯಾಪ್ಟನ್ ಆಗಬಹುದು. ಕ್ಯಾಪ್ಟನ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಅದಾದಮೇಲೆ ಕಾರ್ನರ್, ಒಂದು ಕಡೆ ಕಾರ್ನರ್ ಆಡೋದು ಬಂದು ಯೋಗೇಶ್ ಅವರು, ಮತ್ತೊಂದು ಕಡೆ ಆಡೋದು ಅಂಕುಶ್ ರೀತಿ ಅವರು. ಅದಾದಮೇಲೆ ಪಂಕಜ್ ಠಾಕೂರ್ ಅವರು ಮತ್ತೊಬ್ಬರು ಎರಡು ಇದ್ದಾರೆ. ಹಾಗೆಯೇ ಇರಾನ್ ತಂಡದ ಪ್ಲೇಯರು ಅವರು ಕೂಡ ಆಲ್ರೌಂಡರ್, ಅವರು ಕೂಡ ಆಡ್ತಾರೆ. ಜೊತೆಗೆ ನಮ್ಮ ತಂಡದ ಕವರ್ ಕಡೆ ನೋಡೋದಾದರೆ ಒಂದು ಕವರಲ್ಲಿ ಸಂಜಯ್ ದುಲ್ ಅವರು ಆಡ್ತಾರೆ, ಮತ್ತೊಂದು ಕವರಲ್ಲಿ ಧೀರಜ್ ಅವರಿದ್ದಾರೆ, ಮತ್ತೊಂದು ಕವರಲ್ಲೂ ಕೂಡ ಇನ್ನೊಬ್ಬರು ದುಲ್ ಇದ್ದಾರೆ, ಅವರು ಕೂಡ ಆಡಬಹುದು. ಇದು Bengaluru Bulls ತಂಡದ probable starting seven for Pro Kabaddi season twelve. Puneri Titans ವಿರುದ್ಧ ನಮ್ಮ ತಂಡ ಗೆಲ್ಲಲೇಬೇಕಾದರೆ ನಮ್ಮ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟು ಸಖತ್ ಸ್ಟ್ರಾಂಗ್ ಆಗಿರಬೇಕು. ಡಿಫೆನ್ಸು ಬಲಿಷ್ಠವಾಗಿದೆ, ರೈಡಿಂಗ್ ಒಂದು ಸೆಟ್ ಆಗೋದ್ರೆ ಈ ಸಲ Bengaluru Bulls ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಇದು ಮೊದಲ ಪಂದ್ಯದ playing 7 ಗುರು.